ಇವಾಗ ನೀವು ನೋಡ್ತಾ ಇದ್ದೀರಾ, ಒಬ್ಬ ಫ್ಯಾಮಿಲಿ ಬಂದು ಸ್ಕೋಡಾ ಬಗ್ಗೆ ಎಂಕ್ವೈರಿ ಮಾಡ್ತಿದ್ದಾರೆ. ಇವರು ನಮ್ಮ future prospective customer for Skoda family. ಇವಾಗ ನೀವು ಸ್ಕೋಡಾಗೆ ಎಂಕ್ವೈರಿ ಮಾಡಕ್ ಬಂದಾಗ ನಾವು ಕಾರ್ ಇದೆ ತಗೊಳ್ಳಿ ಅಂತ ಆ ಥರ ಒಂದು ಇಂಟರಾಕ್ಷನ್ ಇರಲ್ಲ ಇಲ್ಲಿ. ಪ್ರತಿ ಒಂದು ಡಿಜಿಟಲ್ ಫಾರ್ಮಲ್ಲಿ ಇದೆ. ನಿಮಗೆ ಕಾರ್ ಬಗ್ಗೆ ಪ್ರತಿಯೊಂದು ವಿಷಯನೂ ನೀವು ತಿಳ್ಕೊಬೋದು. There won't be any hidden agendas behind the car. ನೀವು ಅದರದ್ದು ಸೇಫ್ಟಿ ರೇಟಿಂಗ್ಸ್ ಆಗಲಿ, ಅದರದ್ದು ಫೀಚರ್ಸ್ ಆಗಲಿ, vehicle properties, everything will be explained to you intact. So everything will be in digital form. ನೀವು ಅದನ್ನ ವೆಬ್ಸೈಟಲ್ಲೂ ನೋಡ್ಬೋದು. ನೀವು ಏನು ವೆಬ್ಸೈಟಲ್ಲಿ ನೋಡ್ತೀರಾ ಅದನ್ನೇ ನೀವು ಶೋರೂಮಲ್ಲೂ ಕೇಳ್ಕೊಂಡು ತಿಳ್ಕೊಬೋದು.
ನಂಬಿಕೆಗೆ ಇನ್ನೇನ್ ಬೇಕು? ವಿಶ್ವಾಸದಿಂದ ಬನ್ನಿ. Palace Skoda, Mysuru.